ವಿಧಾನಸಭಾ ಕ್ಷೇತ್ರ ಶಿಡ್ಲಘಟ್ಟ ಪುಟಾಂಜಿನವರು ನಮ್ಮ ಕ್ಯಾಂಪ್ಗೆ ಕಣ್ಣು ಆಪ್ರೇಷನ್ನು, ಗುಳ್ಳೆ ಆಪ್ರೇಷನ್ನು, ಗರ್ಭಕೋಶ ಎಲ್ಲ ಕಳಿಸಿದ್ದಾರೆ. ನಮಗೆಲ್ಲ ಒಳ್ಳೆಯದಾಗಿದೆ. ಇವಾಗ ಆಪ್ರೇಷನ್ ಮಾಡಿ ಕಳಿಸಿದ್ದಾರೆ. ಅವರಿಗೆ ವಂದನೆಗಳು.
ನಾವೆಲ್ಲ ಮುಂದೆ
ನಾವೆಲ್ಲ ಮುಂದೆ ಅವರಿಗೆ ಸಪೋರ್ಟ್ ಮಾಡ್ತೀವಿ. ಇಂತಿ ಆಂಜಿನಪ್ಪ, ಆನೂರು.
ನಮ್ಗೆ ಆಪ್ರೇಷನ್ ಆಗೈತಣ್ಣ, ಎಲ್ಲ ನಿಮ್ಮವರೇ ನಾವು. ಪುಟ್ಟಣ್ಣ ನಮ್ಗೆ ಆಪ್ರೇಷನ್ ಮಾಡಿಸೋರೆ, ನೀಟಾಗಿ ಬರ್ತಾ ಇದ್ದೀವಿ ನಾವು. ನಮಗೇನು ತೊಂದರೆನೂ ಇಲ್ಲ. ಹ್ಞೂ, ಅಷ್ಟು ಮಾತ್ರ.
ಎಲ್ಲ ಸಹಾಯ ಮಾಡ್ತೀರಾ ಮುಂದೆ?
ಹ್ಞೂ, ಮಾಡ್ತೀವಿ.
ಓಕೆ.
ನಮ್ಮನ್ನ ಚೆನ್ನಾಗಿದ್ದವ್ರನ್ನೆಲ್ಲ ಕರ್ಕೊಂಬಂದು ಹಾಸ್ಪಿಟ್ಲಾಗ ತೋರಿಸಿ ಚೆನ್ನಾಗಿ ವಾಸಿ ಮಾಡಿಸ್ತಾವ್ರಪ್ಪ ಪುಣ್ಯಾತ್ಮರವರು.
ಏನು ಆಪರೇಷನ್ ಮಾಡಿಸ್ಕೊಂಡ್ರಿ ನೀವೆಲ್ಲ?
ಕಣ್ಣುಗಳು, ಆಮೇಲೆ ಇದು ಗರ್ಭಕೋಶದ್ದು.
ಗರ್ಭಕೋಶದ್ದು. Heart surgery.
Heart surgery, ಇನ್ನೂ ಯಾವ ಎರಡು ಮೂರು ಎಲ್ಲ ಇದು ಮಾಡಿಸ್ತಾವ್ರೆ.
ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಪುಟ್ಟಣ್ಕ?
ನಾವು ಮಾಡ್ತೀವಿ ಮಾಡ್ತೀವಿ. ಇನ್ನು ಅಂಥವ್ರಿಗೆ ಮಾಡದಿರಿದ್ರೆ ಇನ್ಯಾರು ಕಪ್ ಮಾಡೋದು ನಾವು?